Hi friends, welcome back to our YouTube channel. ನಾನಿವತ್ತು ಮನೆಯಲ್ಲೇ ಸುಲಭವಾಗಿ ಫೌಂಡೇಷನ್ ಕ್ರೀಮ್ ಹೇಗೆ ಮಾಡೋದು ಅಂತ ಮನೇಲಿರೋ ವಸ್ತುಗಳನ್ನೇ ಬಳಸ್ಕೊಂಡು ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ. ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ. ಫಸ್ಟಿಗೆ ನಾನು ನೆಸ್ಕೆಫೆ ಸನ್ರೈಸ್ ಕಾಫಿ ಪೌಡರ್ ತೊಗೊಂಡಿದ್ದೀನಿ. ನೀವು ಬ್ರೂ ತೊಗೊಂಡ್ರೂ ಪರವಾಗಿಲ್ಲ, ಯಾವುದೇ ಎನಿ ಕಾಫಿ ಪೌಡರಲ್ಲಿ ನಾವು ಮಾಡ್ಕೋಬೋದು. ನೋಡೋಣ ಹೇಗೆ ಅಂತ. ನಾನು ಫಸ್ಟಿಗೆ ಸ್ವಲ್ಪ ಕಾಫಿ ಪೌಡರ್ ಹಾಕ್ತಾಯಿದ್ದೀನಿ ಒಂದು ಬೌಲಿಗೆ. ಅದಕ್ಕೇ ಇವಾಗ ನಾನು ಪಾಂಡ್ಸ್ ಪೌಡ್ರ್ ತಗೊಳ್ತಾ ಇದ್ದೀನಿ. ಇದನ್ನು ಹಾಕೋಣ ಕಾಫಿ ಪೌಡರಿಗೆ. ಓಕೆ, ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದಕ್ಕೇನೀಗ ಕಾಫಿ ಪೌಡರು ಮತ್ತು ಪಾಂಡ್ಸ್ ಪೌಡ್ರ್ ಹಾಕಿದ್ದೀರಲ್ವ, ಅದಕ್ಕೇ ಈಗ ಸ್ವಲ್ಪ ವಾಟರ್ ಹಾಕ್ಕೊಂಡು ಮಿಕ್ಸ್ ಮಾಡೋಣ ನಾವು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಾದ್ರೆ ನೀವು ತೆಳು ಬೇಕಾ ದಪ್ಪ ಬೇಕಾ ಕ್ರೀಮ್ ಲೆವೆಲ್ಲಿಗೆ ಇನ್ನೊಂದು ಸ್ವಲ್ಪ ಪೌಡರ್ ಬೇಕಾದ್ರೆ ಹಾಕ್ಕೋಬೋದು. ಸ್ವಲ್ಪ ತೆಳುವಾಗಿದೆ ಅಂತಂದರೆ ಇಷ್ಟಿದ್ರೆ ಸಾಕು. ಇದಕ್ಕೇ ನಾನಿವಾಗ ನೋಡಿ ಪಾಂಡ್ಸ್ ವೈಟ್ ಬ್ಯೂಟಿ ಕ್ರೀಮ್ ಹಾಕ್ತಾಯಿದ್ದೀನಿ. ನೀವು ಪಾಂಡ್ಸ್ ಕ್ರೀಮ್ ಹಾಕ್ಕೋಬೋದು, ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೋಬೋದು, ಯಾವುದೇ ನೀವು ಯೂಸ್ ಮಾಡ್ತೀರಲ್ಲ ಆ ಕ್ರೀಮ್ನ ಸ್ವಲ್ಪ ಹಾಕ್ಕೋಬೇಕು. ನಾನು ಇದನ್ನು ಯೂಸ್ ಮಾಡ್ತೀನಿ, ಸೊ ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಕ್ರೀಮ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ.
ಹಾಗೆಯೇ ಇದರ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಗುತ್ತೆ ಸ್ಮೆಲ್ಲು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಯಾವುದೇ ರೀತಿ ಫೌಂಡೇಶನ್ ಕ್ರೀಮಿಗೆ ಇಲ್ದಿರಷ್ಟು ಸೂಪರಾಗಿದೆ ಸ್ಮೆಲ್ಲು.
ಈಗ ನಾನು ಇದನ್ನು ಸ್ವಲ್ಪ ಕೈಗೆ ಹಚ್ಚಿ ತೋರಿಸ್ತೀನಿ. ಒಂದು ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ, ತುಂಬ ಈಸಿ ಹಾಗೆ ತುಂಬ ಇಷ್ಟನೂ ಆಗುತ್ತೆ. ನೋಡಿ ನೋಡಿ, ನಾನು ಮಾಡಿರೋ ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. Thank you. ಹಾಗೆಯೇ ನನ್ನ ಎಲ್ಲ ವೀಡಿಯೋಗೂ ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.